ಈ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳ ಪೈಕಿ ನಿನ್ನಷ್ಟು ಭ್ರಷ್ಟ, ನಿನ್ನಷ್ಟು ರೋಲ್ ಕಾಲ್, ನಿನ್ನಷ್ಟು ಫ್ರಾಡ್ ಯಾರೂ ಇಲ್ಲ.
ಶಾಸಕರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ರಲ್ಲ, ನಿಮ್ಮ ಹತ್ರ ದಾಖಲೆ ಇದೆಯಾ? ವಾರ್ಡ್ ಹೆಂಗಿದೆ ಅಂತ ಬನ್ರಿ, ನಾನು ದಾಖಲೆ ಕೊಡ್ತೀನಿ ಬನ್ರಿ. ವಾರ್ಡಲ್ಲಿ ಎಷ್ಟು ಗುಡಿಸಲುಗಳಿದಾವೆ, ನಗರದ ವಾಸಿಗಳಿಗಾಗಿ ಕಟ್ಕೊಟ್ಟಿದ್ದ ಶೌಚಾಲಯ ಯಾವ ಸ್ಥಿತಿಯಲ್ಲಿದೆ, ಸಮುದಾಯ ಶೌಚಾಲಯ ಬನ್ರಿ ನಾನು ತೋರಿಸ್ತೀನಿ.
ಯಾರು ನಿಯತ್ತಾಗಿ ಕೆಲಸ ಮಾಡಿದ್ವಿ ಒಬ್ಬರನ್ನೂ ಕೂಡ ಜೊತೆಯಲ್ಲಿ ಇಟ್ಕೊಂಡಿಲ್ಲ.
ಹಿಂದೆ ನಡೆದ ನಗರಸಭಾ ಅಧ್ಯಕ್ಷರ ಚುನಾವಣೆಯಲ್ಲಿ ಯಾರ ಹಿಂದೆ ಓಡಾಡ್ತಾ ಇದ್ರು, ಯಾರಿಗೆ ಮತ ಹಾಕಿದ್ದಾರೆ? ನೀವು ಪಕ್ಷಕ್ಕೂ ನಿಷ್ಠರಾಗಿಲ್ಲ, ದಲಿತರಿಗೂ ನಿಷ್ಠ ನಿಷ್ಠರಾಗಿಲ್ಲ, ನಿಮ್ಮ ಸ್ಥಾನಕ್ಕೂ ಕೂಡ ನಿಷ್ಠರಾಗಿಲ್ಲ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ, ವಾರ್ಡ್ ನಂಬರ್ ಮೂವತ್ತು, ಅಂಬೇಡ್ಕರ್ ನಗರದ ನಿವಾಸಿ ನಾನು. ನಾನು ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋದಲ್ಲಿ ಕಾಂಗ್ರೆಸ್ ನಾಯಕರು ಕೆಲವರು ಶಾಸಕರಾದ pradeepeshwar ಸರ್ ಅವ್ರ ಮೇಲೆ ಮಾತಾಡ್ತಾ ಇದ್ದಾರೆ. ನಾನು ಇಲ್ಲಿ ಒಬ್ಬ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಆ ವ್ಯಕ್ತಿ ಯಾರಂದ್ರೆ ಮಿಲ್ಟನ್ ವೆಂಕಟೇಶ್. ಅವರು ಪಕ್ಷದ ನಿಷ್ಠೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಪಕ್ಷದ ನಿಷ್ಠದ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ಯಾವ ನೈತಿಕತೆ ಇದೆ ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಹಿಂದೆ ನಡೆದ ನಗರಸಭಾ ಅಧ್ಯಕ್ಷರ ಚುನಾವಣೆಯಲ್ಲಿ ಅವರು ಯಾ ನಗರಸಭೆಯಲ್ಲಿ ಯಾರ ಹಿಂದೆ ಓಡಾಡ್ತಾ ಇದ್ರು, ಯಾರಿಗೆ ಮತ ಹಾಕಿದ್ದಾರೆ, ಅದು ಸ್ವಲ್ಪ ಮಾಹಿತಿ ಹೇಳ್ರಿ. ನಿಮ್ಮ ಧರ್ಮಪತ್ನಿಯು ಈಗ ನಗರಸಭೆ ಸದಸ್ಯರು, ನೀವು ವಾರ್ಡಿನ ಬಗ್ಗೆ ಎಷ್ಟೊಂದು ಕಾಳಜಿ ವಹಿಸಿದ್ದೀರಾ, ವಾರ್ಡಲ್ಲಿ ಎಷ್ಟೊಂದು ರೀತಿಯ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದೀರಾ, ವಾರ್ಡ್ಗೆ ಯಾವ್ದಾದ್ರು ರಸ್ತೆ ಹಾಕ್ಸಿದ್ದೀರಾ ಹೊಸದಾಗಿ, ಇಲ್ಲ ಚರಂಡಿ ಹಾಕ್ಸಿದ್ದೀರಾ, ಇಲ್ಲ ಬೀದಿ ದೀಪ ಏನಾದ್ರು ಇದು ಮಾಡಿಸಿದ್ದೀರಾ, ಎಷ್ಟು ಮನೆಗಳನ್ನ ಕಟ್ಸಿದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ತೀರಾ ಸ್ವಾಮಿ? ನೀವು ಪಕ್ಷಕ್ಕೂ ನಿಷ್ಠರಾಗಿಲ್ಲ, ದಲಿತರಿಗೂ ನಿಷ್ಠ ನಿಷ್ಠರಾಗಿಲ್ಲ, ನಿಮ್ಮ ಸ್ಥಾನಕ್ಕೂ ಕೂಡ ನಿಷ್ಠರಾಗಿಲ್ಲ. ಶಾಸಕರ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಯಾವ ನೈತಿಕ ಅಧಿಕಾರ ಇದೆ ಮತ್ತು ಹಕ್ಕಿದೆ? ನೀವು ವಾರ್ಡಲ್ಲಿ, ನಿಮ್ಮದೇ ಆದ ವಾರ್ಡಲ್ಲಿ ಇರೋ ಐನೂರು ಮನೆಗಳ ಐನೂರು ಮನೆಗಳ ಬಗ್ಗೆನೇ ನೀವು ಅಭಿವೃದ್ಧಿಗೆ ತಲೆ ಕೆಡಿಸ್ಕೊಂಡಿಲ್ಲ, ಹತ್ತು ಮನೆಗಳು ಕೂಡ ಭೇಟಿ ಮಾಡಿಲ್ಲ. ನೀವು ಸ್ಥಳೀಯ ನಾಯಕರಾಗಿದ್ಕೊಂಡು ನೀವು ಮಾಡಬೇಕಾಗಿದ್ದ ಕೆಲಸನ ಶಾಸಕರಾದ pradeepeshwar ಅವರು ನಮಸ್ತೆ chickballapur ಅನ್ನೋ ಕಾರ್ಯಕ್ರಮದಲ್ಲಿ ಮನೆ ಮನೆಗೂ ಭೇಟಿ ನೀಡಿ ಜನರ ಕುಂದುಕೊರತೆಗಳನ್ನು ಆಲಿಸ್ತಾ ಇದ್ದಾರೆ. ಅದು ಇದುವರೆಗೂ ಬಂದು ಯಾವ ಶಾಸಕರು ಕೂಡ ಅದು ಮಾಡಿಲ್ಲ. ಮಿಲ್ಟನ್ ವೆಂಕಟೇಶ್ ಅವರೇ, ನೀವು ನಗರಸಭೆ ಸದಸ್ಯರಾಗಿ ಆಯ್ಕೆ ಆದಾಗ ಆವಾಗಿಂದ ಎಷ್ಟು ಸಲ ವಾರ್ಡ್ಗೆ ಬಂದಿದ್ದೀರಾ, ಎಷ್ಟು ಮನೆ ಭೇಟಿ ಮಾಡಿದ್ದೀರಾ? ಈಗ ಪ್ರಸ್ತುತ ನೀವು ನಿಮ್ಮ ಧರ್ಮಪತ್ನಿಯವರು ನಗರಸಭೆ ಸದಸ್ಯರಾಗಿದ್ದಾರೆ, ಅವರು ಎಷ್ಟು ಸಲ ವಾರ್ಡ್ಗೆ ಬಂದಿದ್ದಾರೆ? ವಾರ್ಡಲ್ಲಿರೋ ಬಡ ಜನರ ಕಷ್ಟ ಸುಖ ಯಾವತ್ತಾದ್ರೂ ಏನಾದ್ರು ವಿಚಾರಿಸಿದಾರ? ವಾರ್ಡಲ್ಲಿ ನಿಮ್ಗೆ ಜನ ಮತ ಹಾಕಿ ಕಳ್ಸಿದ್ದು ವಾರ್ಡ್ನ ಸ್ವಚ್ಛತೆ ಮಾಡ್ಲಿ, ವಾರ್ಡ್ನ ಅಭಿವೃದ್ಧಿ ಮಾಡ್ಲಿ ಅಂತ. ಬಟ್ ನೀವೇನ್ ಮಾಡ್ತಾ ಇದ್ದೀರಾ? ಪ್ರೆಸ್ ಮೀಟ್ಗಳು ಮಾಡ್ಕೊಂಡು ಶಾಸಕರನ್ನ ಅಪಪ್ರಚಾರ ಮಾಡ್ತಾ ಇದ್ದೀರಾ. ಶಾಸಕರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದೀರಲ್ಲ, ನಿಮ್ಮ ಹತ್ರ ದಾಖಲೆ ಇದೆಯಾ? ಆ ವಾರ್ಡು ಹೆಂಗಿದೆ ಅಂತ ಬನ್ರಿ, ನಾನು ದಾಖಲೆ ಕೊಡ್ತೀನಿ ಬನ್ರಿ. ವಾರ್ಡಲ್ಲಿ ಎಷ್ಟು ಗುಡಿಸಲುಗಳಿದಾವೆ, ಯಾವ ಯಾವ ಸಂಧಿಯಲ್ಲಿ ಯಾವ ಮೋರಿ ಕ್ಲೀನ್ ಆಗಿಲ್ಲ, ಬನ್ರಿ ನಾನು ತೋರಿಸ್ತೀನಿ ಬನ್ರಿ. ಆ ನಗರದ ವಾಸಿಗಳಿಗಾಗಿ ಕಟ್ಕೊಟ್ಟಿದ್ದ ಶೌಚಾಲಯ ಯಾವ ಸ್ಥಿತಿಯಲ್ಲಿದೆ, ಸಮುದಾಯ ಶೌಚಾಲಯ ಬನ್ನಿ ನಾನು ತೋರಿಸ್ತೀನಿ. ಅದು ಬಿಟ್ಬಿಟ್ಟು ನೀವು ಸುಮ್ಮನೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಶಾಸಕರ ಬಗ್ಗೆ ಯಾಕೆ ಅಪಪ್ರಚಾರ ಮಾಡ್ತಾ ಇದ್ದೀರಾ? ನೋಡ್ರಿ, ಅಭಿವೃದ್ಧಿ ಬಗ್ಗೆ ಗಮನ ಹರಿಸ್ರಿ ನಿಮ್ ಕೈಯಲ್ಲಿ ಆದ್ರೆ, ಇಲ್ಲ ಸುಮ್ಮನೆ ಇದ್ಬಿಡ್ರಿ. ಅಭಿವೃದ್ಧಿ ಮಾಡೋರ್ ಬಗ್ಗೆ ಅಡ್ಡಿಪಡಿಸ್ಕೊಂಡು ಈ ತರ ಅಪಪ್ರಚಾರ ಎಲ್ಲ ಮಾಡಕ್ ಆಗ್ಬೇಡ್ರಿ. ನಿಮ್ ಕೈಯಲ್ಲಿ ಆಗುತ್ತಾ ಮಾಡಿ, ಇಲ್ಲ ಸುಮ್ಮನೆ ಇದ್ಬಿಡ್ರಿ.